ಸರ್ ಅಲ್ಲಿ ಸರ್ ಸ್ವಲ್ಪ ಹಾಕಿ ಸರ್, ಎರಡು ಕೈಲ ತಗೊಳ್ಳಿ ಸರ್.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಇವತ್ತು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಕಾರ್ಯಕ್ರಮ ವಿಶೇಷವಾಗಿ ಇಟ್ಕೊಂಡಿದ್ದಾರೆ, ಬಹಳ ಯಶಸ್ವಿ ಮಟ್ಟದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದ ಬಗ್ಗೆ ವಿಶೇಷತೆ ಹೇಳಿ ಸರ್.
ಸೊ ಮುಖ್ಯವಾಗಿ ನನ್ನ ಬಗ್ಗೆ ಪ್ರಸ್ತಾಪ ಮಾಡಕ್ಕೆ ಇಷ್ಟಪಡ್ತೀನಿ. So K P C C I N W C ಅಲ್ಲಿ ಕರ್ನಾಟಕ ಆ, ವಿಚಾರ ಹೇಳಕ್ ಬಯಸೋದು ಏನು ಅಂದ್ರೆ, ಗ- ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಬಂದು ದೇಶಕ್ಕೆ ತುಂಬಾ ದೊಡ್ಡ ಒಂದು ಯಾತ್ರೆಯಾಗಿ ಮಾರ್ಪಡಬೇಕು ಅನ್ನೋದು ನನ್ನ ಸಂಕಲ್ಪ. ಈ ಜ್ಯೋತಿ ಯಾತ್ರೆ ಅನ್ನೋದು ಯಾವ ಯಾವ ರೀತಿ ಅಂದ್ರೆ, ಪ್ರತಿಯೊಬ್ಬ ಭಾರತೀಯರ ಹೃದಯದಲ್ಲೂ ಈ ಜ್ಯೋತಿ ಯಾತ್ರೆ ಮೊಳಗಬೇಕು ಅನ್ನೋದೇ ನಮ್ಮ ಉದ್ದೇಶ. ರಾಜೀವ್ ಗಾಂಧಿ ಅನ್ನೋದು ತುಂಬಾ ಒಂದು ಉನ್ನತವಾದಂತ ವ್ಯಕ್ತಿತ್ವ ಇರುವಂತ ಪ್ರಧಾನಮಂತ್ರಿ. ಆ ಪ್ರಧಾನಮಂತ್ರಿ ನಮಗೆ ಸಿಕ್ಕಿದ ದೊಡ್ಡ ಭಾಗ್ಯ. ಅವರು ಈ ದೇಶದಲ್ಲಿ ಇದ್ದಿದ್ರೆ ಇನ್ನ ಇನ್ನ ಹೆಚ್ಚಾದ ಸಂಖ್ಯೆಯಲ್ಲಿ ದೇಶದಲ್ಲಿ ಅಭಿವೃದ್ಧಿ ಆಗೋದು. ಅಭಿವೃದ್ಧಿಗೆ ಒಂದು ಸಂಕೇತ ಅಂದ್ರೆ ಅದು ರಾಜೀವ್ ಗಾಂಧಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ರಾಜೀವ್ ಗಾಂಧಿ ಬಗ್ಗೆ ಏನೇ ಹೇಳಿದ್ರು ಅವರ ವ್ಯಕ್ತಿತ್ವ ಏನು, ಅವರ ಸಾಮರ್ಥ್ಯ ಏನು, ಅವರ ಆಲೋಚನೆ ಏನು, ಆ ಆಲೋಚನೆ ದೇಶಕ್ಕೆ ಎಷ್ಟು ಹಿತಕರವಾಗಿತ್ತು ಅನ್ನೋದು ತುಂಬಾ ಮುಖ್ಯ. ಇವತ್ತಿನ ಯುವ ಪೀಳಿಗೆಗೆ ನಾವು ಹೇಳೋದು ಒಂದೇ ಮಾತು, ನಾವು ಯಾರಾದ್ರೂ ಒಬ್ಬ ಆಶಯವಾದಿಯಾಗಿ ಮಾರ್ಪಡಬೇಕಾದ್ರೆ ಆ ಆಶಯವಾದಿ ಯಾರಾಗಿರ್ಬೇಕು, ಅವರ ವ್ಯಕ್ತಿತ್ವ ಏನಾಗಿರ್ಬೇಕು, ಅವ್ರು ಯಾವ ಸ್ವಭಾವದವರಾಗಿರ್ಬೇಕು ಅನ್ನೋದು ತುಂಬಾ ಮುಖ್ಯ. ನಾವು ಯಾರೇ ಫಾಲೋವರ್ಸ್ ಮಾಡಿದ್ರು, ಯಾವ ಲೀಡರ್ ನಾವು ಫಾಲೋವರ್ ಮಾಡ್ತೀವಿ, ಆ ಲೀಡರ್ ಯೋಗ್ಯತೆ ಏನು, ಆ ಲೀಡರ್ ಎಂತ ಸ್ಥಾನದಲ್ಲಿದ್ದಾನೆ, ಅವ್ರು ಏನ್ ಎಜುಕೇಶನ್ ಓದಿದ್ದಾರೆ, ಅವ್ರು ಯಾವ ರೀತಿ ಮನಸ್ಥಿತಿ ಇದೆ, ಆ ಮನಸ್ಥಿತಿನ ನಾವು ಫಾಲೋ ಮಾಡಿದ್ರೆ ನಮ್ಮ ದೇಶ ಏನಾಗತ್ತೆ ಅನ್ನೋದು ಇವತ್ತಿನ ಯುವ ಪೀಳಿಗೆ ಎಚ್ಚೆತ್ಕೊಬೇಕು. ಯಾ- ಈ ಒಂದು ಜ್ಯೋತಿ ಯಾತ್ರೆಯನ್ನ ಯಶಸ್ವಿಗೊಳಿಸಬೇಕು. ಈ ಜ್ಯೋತಿ ಯಾತ್ರೆಯಲ್ಲಿ ರಾಜೀವ್ ಗಾಂಧಿ ಹಿಂಬಾಲಕರಾಗಿ ಪ್ರತಿಯೊಬ್ಬರು ಮಾರ್ಪಡಬೇಕು. ಮಾರ್ಪಟ್ಟಾಗ ಈ ದೇಶಕ್ಕೆ ಖಂಡಿತವಾಗೂ ನಮಗೆ ಯಶಸ್ಸು ಸಿಗುತ್ತೆ.
ಸರ್, ಆ, ಯಶಸ್ವಿ ಮಟ್ಟದಲ್ಲಿ ಮೊನ್ನೆ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ತಾವೆಲ್ಲ ಸೇರ್ಕೊಂಡು ಮತ್ತೆ ರಾಜೀವ್ ರಾಹುಲ್ ಗಾಂಧಿ ಸಾಹೇಬರು ಬೆಂಗಳೂರು ಬಂದು ಒಂದು ಯಶಸ್ವಿ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರೆ ತಾವೆಲ್ಲ ಯಶಸ್ವಿ ಮಾಡಿದೀರಾ. ಆ ಒಂದು ಪ್ರತಿಭಟನೆ ಬಗ್ಗೆ ತಮ್ಮ ಎಕ್ಸ್ಪೀರಿಯನ್ಸ್ ಅನುಭವ ಹೇಳಿ ಸರ್.
ನೋಡಿ, ರಾಹುಲ್ ಗಾಂಧಿ ಓಡಾಡ್ತಾ ಇರೋದು ಅವರ ಒಬ್ಬರಿಗೋಸ್ಕರ ಅಲ್ಲ, ಇದು ದೇಶದ ಜನರಿಗೋಸ್ಕರ. ಇದು ದೇಶದ ದೇಶದ ಜನರು ಅವರ ಹಕ್ಕು, ಸಂವಿಧಾನ ಕೊಟ್ಟಂತ ಮತ ಹಾಕುವಂತ ಹಕ್ಕನ್ನು ಕಸಿದುಕೊಳ್ಳುವಂತ ಕೆಲಸ ಆಗ್ತಾ ಐತೆ. ಮತ ಹಾಕುವಂತ ಹಕ್ಕನ್ನು ದುರುಪಯೋಗ ಪಡಿಸುವಂತ ಕೆಲಸ ನಡೀತಾ ಐತೆ. ಇದು ಪ್ರತಿಯೊಬ್ಬರು ಹೋರಾಡಬೇಕು. ಪ್ರತಿಯೊಬ್ಬರು ಇವತ್ತಿನ ದಿವಸ ಈ ವರ್ಷ ಯಾರಿಗೆ ಹದಿನೆಂಟು ವರ್ಷ ದಾಟುತ್ತೆ, ಯಾರಿಗೆ ವೋಟಿಂಗ್ ರೈಟ್ಸ್ ಬರುತ್ತೆ, ಅವರೆಲ್ಲ ಎಚ್ಚೆತ್ತುಕೊಂಡು ನಮ್ಮ ಹಕ್ಕನ್ನು ನಾವು ಸರಿಯಾದ ರೀತಿ ಉಪಯೋಗಿಸ್ಕೊಂಡು ಸರಿಯಾದ ನಾಯಕನನ್ನ, ದೇಶ ಅಭಿವೃದ್ಧಿ ಪಡಿಸುವಂತ ನಾಯಕನನ್ನ ನಾವು ಆಯ್ಕೆ ಮಾಡೋದು ತುಂಬಾ ಮುಖ್ಯ.
ಸರ್, ಇನ್ನೊಂದು ಕಡೆಯ ಪ್ರಶ್ನೆ.
ಒಂದೇ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀವಿ, ಮತ್ತೆ ಮತ್ತೆ ಅದೇ ಪ್ರಶ್ನೆ ಅಂತಲ್ಲ ಸರ್. ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಏನಿದೆಯೋ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ಮತ್ತೆ ಹಾಲಿ ಸಾಹೇಬರು, ತಾವೆಲ್ಲ ಸೇರ್ಕೊಂಡು ಒಂದು ಒಳ್ಳೆ ಮೀಟಿಂಗ್ ಮಾಡಿ, ಸಭೆಗಳು ಮಾಡಿ, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಒಂದು ಯಶಸ್ವಿ ಮಟ್ಟದಲ್ಲಿ ಐದು ಗ್ಯಾರಂಟಿ ಕೊಟ್ಟು ಎಕ್ಸೆಪ್ಟ್ ಬಡವರಿಗೋಸ್ಕರನೇ ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟು ಒಳ್ಳೆ ಬೆನಿಫಿಟ್ಸ್ ಎಲ್ಲ ಯೂಸ್ ಮಾಡ್ಕೊಂತ ಇದಾರೆ. ತಮ್ಮ ಅನುಭವ, ತಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಮನಸ್ಸಲ್ಲಿ ಒಂದು ಐದು ಗ್ಯಾರಂಟಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡಿ, ಈ ಕಾಂಗ್ರೆಸ್ ಕೊಟ್ಟಂತ ಐದು ಗ್ಯಾರಂಟಿ ಬರೀ ಜಿಲ್ಲೆ ಮಟ್ಟದಲ್ಲ, ತಾಲೂಕು ಮಟ್ಟದಲ್ಲ, ಗ್ರಾಮ ಮಟ್ಟದಲ್ಲ, ಪಂಚಾಯತ್ ಮಟ್ಟದಲ್ಲೂ ಚರ್ಚೆ ಆಗುವಂತ ವಿಚಾರವಾಗಿದೆ. ಈ ಐದು ಗ್ಯಾರಂಟಿ ಜಿಲ್ಲೆ ಮಟ್ಟದಲ್ಲಿ ಹೋಗಿ ಡಿ ಸಿ ಆಫೀಸ್ ಇಂದ ರಿಟರ್ನ್ ಹೋಗುವಂತ ಕೆಲಸ ಅಲ್ಲ. ಈ ಐದು ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ, ನಾನು ಸಂತೋಷವಾಗಿ ಹೇಳಕ್ ಇಷ್ಟಪಡಿಸ್ತೀನಿ. ಗ್ರಾಮದ ಹಳ್ಳಿ ಹಳ್ಳಿ, ಮನೆ ಮನೆಗೂ ನಮ್ಮ ಸೇವೆ ತಲುಪಿದೆ. ಈ ಕಾಂಗ್ರೆಸ್ಸಿನ ಸೇವೆ ಬುಡಕಟ್ಟು ಜನಾಂಗಕ್ಕೂ, ಆದಿವಾಸಿಗಳಿಗೂ, ಗ್ರಾಮವಾಸಿಗಳಿಗೂ ಮನೆ ಮನೆ ತಟ್ಟಿ ಆ ಒಂದು ಸೇವೆಯನ್ನು ತಲುಪಿಸಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ಮಾಡಿರೋದು ಒಂದೇ ಒಂದು ಸಾಧನೆ ಕಾಂಗ್ರೆಸ್ ಪಕ್ಷ.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ, ನೀವೇನಾಗಿದೆ?
ನಾನು, ನನ್ನ ಹೆಸರು ಬಂದು ಎಂ ಡಿ ಸಂತೋಷ್ ನಾಯಕ್. ನಾನು ಇವತ್ತಿನ ದಿವಸ ನಮ್ಮ ಜನರಲ್ ಸೆಕ್ರೆಟರಿ ಆಗಿ K P C C I N W C ಅಲ್ಲಿ ಜನರಲ್ ಸೆಕ್ರೆಟರಿ ಆಗಿ ನನಗೆ ಆಯ್ಕೆ ಮಾಡಿದ್ದಾರೆ. ನಾನು ಇನ್ನ ನಿರಂತರವಾಗಿ ಕಾಂಗ್ರೆಸ್ಗಾಗಿ ದುಡಿತೀನಿ, ಕಾಂಗ್ರೆಸ್ಗಾಗಿ ಸೇವೆ ಮಾಡ್ತೀನಿ.
ಹಾಕಿ ಅಧ್ಯಕ್ಷ, ಸ್ವಲ್ಪ ಈ ಕಡೆ ನೋಡಿ, ನಮ್ಮ ಕಡೆ ನೋಡಿ. ಹಾಂ ಸರ್, ಎಲ್ಲ ಒಟ್ಟಿಗೆ ಹಾಕಿ ಸರ್. ಅಣ್ಣ, ಸ್ವಲ್ಪ ಡೌನ್ ಮಾಡಿ ಅಣ್ಣ, ಅದು ಒಂಚೂರು ಡೌನ್ ಮಾಡಿ ಅಣ್ಣ. ಅಣ್ಣ, ಅಣ್ಣ, ಅದೊಂದು ಸ್ವಲ್ಪ ಡೌನ್ ಮಾಡಿ ಅಣ್ಣ.
ಏ, ಈ ಕಡೆ ಬರ, ಸ್ವಲ್ಪ ಹಿಂದೆ ಬರಪ್ಪ ಅಣ್ಣ.
ಅಣ್ಣ.
ಅಣ್ಣ, ಅಣ್ಣ, ಒಂದ್ ಒಳ್ಳೆ ಪಿಕ್ಚರ್, ಒಂದ್ ನಿಮಿಷ ಈ ಕಡೆ ನೋಡಿ.
ಅಣ್ಣ, ಮೇಡಮ್ ಅವರೇ, ಮೇಡಮ್, ಮೇಡಮ್. ಅಣ್ಣ, ಒಂಚೂರು, ಅಣ್ಣ, ಒಂಚೂರು ಡೌನ್ ಮಾಡೋಣ.
ಅಣ್ಣ, ಸ್ವಲ್ಪ ಹಿಂದೆ ಬರೋಣ.
ಸರ್, ಸರ್, ಈ ಕಡೆ ಸರ್.
ಸಾಕ್ ಬೈ, ಜಾओ ಸಾಕ್ ಬೈ.
ಮೊಬೈಲ್ ಎತ್ಕೊಂಡು ಯಾವನೋ.